ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತಿನ ವಿಡಿಯೋದಲ್ಲಿ ನಾವು ಬೇಸಿಗೆಗೆ ತಂಪಾಗಿರೋ ಕರ್ಬೂಜ ಜ್ಯೂಸ್ ಮಾಡೋಣ ಬನ್ನಿ. So welcome to Sukee YouTube channel. Okay, ಹಾಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೇಗಿದ್ರೂ ಬೇಸಿಗೆ ಸ್ಟಾರ್ಟ್ ಆಯಿತು, ಸೊ ಏನಾದರೂ ತಂಪಾಗಿ ಕುಡಿಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ಅದಕ್ಕಾಗಿ ನಾನಿವತ್ತು <clears throat> ನಿಮಗೆ ಸ್ಪೆಷಲ್ಲಾಗೊಂದು, ಸ್ಪೆಷಲ್ ಅಂದರೆ ಸ್ಪೆಷಲ್ ಅಂತ ಏನಲ್ಲ, ನಾರ್ಮಲ್ ಕರ್ಬೂಜ ಜ್ಯೂಸನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಹೀಗೆ ನ್ಯಾಚುರಲ್ ಫ್ರೂಟ್ಸಲ್ಲಿ ಜ್ಯೂಸಸ್ನ ಮಾಡಿಕೊಂಡು ಕುಡೀರಿ. ಈ ಮಾಮೂಲಿ ಆದಷ್ಟು ಟೀ, ಕಾಫಿ ಮತ್ತು ಬ್ಲ್ಯಾಕ್ ಟೀ ಆ ಥರ ಎಲ್ಲ ಕುಡಿತೀರಲ್ಲ, ಅದನ್ನೆಲ್ಲ ಸ್ವಲ್ಪ ಈ ಬೇಸಿಗೆ ಆಗಿರೋದ್ರಿಂದ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಪ್ಲೀಸ್. ಫಸ್ಟು ನಾನಿಲ್ಲಿ ಒಂದು ಕರ್ಬೂಜ ಹಣ್ಣನ್ನು ತೊಗೊಂಡು ಎರಡು ಭಾಗ ಮಾಡಿಕೊಂಡು, ಆ ಸೀಡ್ಸ್ ಇರುತ್ತಲ್ಲ ಒಳಗಡೆ, ಅದ್ರದ್ದು ಬೀಜಗಳೇನಿರುತ್ತೆ ಅದನ್ನೆಲ್ಲ ಒಂದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ, ಯಾಕೆಂದರೆ ಅದು ಗ್ರೈಂಡ್ ಮಾಡಿದ್ರೆ ಹಂಗೆ ಬಾಯಿಗೆ ಸಿಗುತ್ತೆ ಅಂತ ನಾನು ಅದು ಏನಿರುತ್ತೆ ಸೀಡ್ಸು ಅದನ್ನೆಲ್ಲ ಸಪ್ರೇಟಾಗಿ ಕ್ಲೀನಾಗಿ ರಿಮೂವ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದನ್ನು ನೀವು ಎರಡು ಭಾಗ ಅಲ್ದಿರ ಸ್ವಲ್ಪ ಕಟ್ ಮಾಡಿಕೊಂಡು ಚಿಪ್ಪೆನೆಲ್ಲ ಪೀಲ್ ಮಾಡಿಕೊಂಡು ಕೂಡ ನೀವು ಇದನ್ನು ಕಟ್ ಮಾಡ್ಕೋಬೋದು ಸಣ್ಣ ಸಣ್ಣದಾಗಿ. ಬಟ್ ನನಗೆ ಈ ಚಿಪ್ಪೆ ಬೇಕಾಗಿ, ಈ ರೌಂಡ್ ಶೇಪಲ್ಲೇ ನನಗೆ ಈ ಚಿಪ್ಪೆ ಬೇಕು, ಹಾಗಾಗಿ ನಾನು ಈ ಥರ ಬರೀ ಫ್ರೂಟ್ಸ್ನ ಸಪ್ರೇಟು ಮತ್ತು ಚಿಪ್ಪೆನ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಈ ಥರ ಬೇಡ ಅಂದರೆ ನೀವು ಚಿಪ್ಪೆನೆಲ್ಲ ಪೀಲ್ ಮಾಡಿ ಇದನ್ನು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಗ್ರೈಂಡ್ ಕೂಡ ಮಾಡ್ಕೋಬೋದು. ಈ ಚಿಪ್ಪೆ ಏಂತಕ್ಕೆ ಬೇಕು ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ಓಕೆ, ಈ ಜ್ಯೂಸನ್ನ ನಾನು ಕೈಯಲ್ಲಿ ಕಿವುಚಿ ಮಾಡೋದ್ರಿಂದ ಹೀಗೆ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಇದರಲ್ಲೇ ಪೀಸ್ ಪೀಸ್ ಮಾಡಿ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನೀವು ಡೈರೆಕ್ಟ್ ಇದಕ್ಕೆ ಜ್ಯೂಸರ್ಗೆ ಹಾಕಿ ಜ್ಯೂಸ್ ಮಾಡ್ತೀನಿ ಅಂದರೆ ನೀವು ಇದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಹಾಕೋಬೋದಾಗುತ್ತೆ. ಸೊ ನೋಡಿ, ಈ ಥರ ಫುಲ್ ಹಣ್ಣನ್ನು ಎಲ್ಲ ಒಂದು ಬೌಲ್ಗೆ ಸಪ್ರೇಟಾಗಿ ಮಾಡಿಕೊಂಡು ಈ ಚಿಪ್ಪೆನ ಈ ಥರ ಸಪ್ರೇಟಾಗಿ ಮಾಡಿ ನಾನು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಆದಷ್ಟು ಸಾಫ್ಟ್ ಡ್ರಿಂಕ್ಸ್ನ ಕಮ್ಮಿ ಮಾಡಿ ಈ ಥರ ಏನಾದರೂ ಫ್ರೂಟ್ ಜ್ಯೂಸಸ್ನೇ ನೀವು ಪ್ರಿಫರ್ ಮಾಡಿ. ನಿಮ್ಮ ಚಾಯ್ಸ್ ಯಾವಾಗಿದ್ದರೂ ನ್ಯಾಚುರಲ್ ಆ್ಯಂಡ್ ಆರ್ಗ್ಯಾನಿಕ್ ಆಗಿರಲಿ, ನಿಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದಿರುತ್ತೆ ಇದು. ಇದು ಬೇಸಿಗೆ ಆಗಿರೋದ್ರಿಂದ ನಿಮ್ಮ ದೇಹ ಯಾವಾಗಲೂ ನೀರು ಬೇಕು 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 ಅನ್ನೋ ಕಾರಣದಿಂದ ನೀವು ಜಾಸ್ತಿ ನೀರು ಕುಡಿಯೋಕ್ಕೆ ಆಗದೇ ಇರೋರು ಈ ಥರ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ನೀವು ತಗೋಬೋದು. ಫ್ರೂಟ್ಸ್ನ ಹಾಗೆ ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಆ ಥರ ಸಿಂಪಲಾಗಿ ಜ್ಯೂಸು ಅಥವಾ ಪಾನಕನ ಮಾಡಿಕೊಂಡು ನೀವು ತಗೋಬೋದು. ಈ ಕರ್ಬೂಜ ಹಣ್ಣನ್ನು ನೀವು ತಗೊಳ್ಳೋದ್ರಿಂದ ನಿಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ತುಂಬ ಜಾಸ್ತಿ ಇರೋದ್ರಿಂದ ಇದು ನಿಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಮತ್ತು ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಕಲ್ಲಂಗಡಿ, ಈ ಥರ ಕರ್ಬೂಜ, ಈ ಥರ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ನೀವು ಈ ಬೇಸಿಗೆಯಲ್ಲಿ ಜಾಸ್ತಿ ಪ್ರಿಫರ್ ಮಾಡಿ.
ನಿಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಓಕೆ, ಇವಾಗ ನಾನು ಇಲ್ಲಿ ಸಕ್ಕರೆ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಸಕ್ಕರೆ ಪುಡಿ ಮಾಡ್ಕೊಳ್ಳೋದಕ್ಕೆ ಇದ್ರ ಜೊತೆಗೆ ಒಂದೆರಡು ಏಲಕ್ಕಿ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಹಣ್ಣೇನು ಏನದು ಪಲ್ಪ್ ತೆಗೆದಿಟ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಈ ಸಕ್ಕರೆ ಪುಡಿ ಮತ್ತು ಒಂದು ಮೂರರಿಂದ ನಾಲ್ಕು ಐಸ್ ಐಸ್ ಕ್ಯೂಬ್ನ ಮತ್ತು ಅದ್ರ ಜೊತೆ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನಾನು ಎಂಥ ದಡ್ಡಿ ಅಂದರೆ ಈ ಹಣ್ಣನ್ನು ಕೂಡ ನಾನು ಫ್ರಿಜ್ಜಲ್ಲಿಟ್ಟು ಅದ್ರ ಜೊತೆಗೆ ಕೋಲ್ಡ್ ವಾಟರ್ ಹಾಕಿ ಅದ್ರ ಜೊತೆಗೆ ಫುಲ್ ಐಸ್ ಕೂಡ ಹಾಕಿದ್ದೀನಿ. ಸೊ ಹಂಗಾಗಿ ನನಗೆ ಸ್ವಲ್ಪ ಇದನ್ನು ಕೈಯಲ್ಲಿ ಕಿವುಚಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಜಾಸ್ತಿ ಕೋಲ್ಡಾಗಿ ಕೈಯೆಲ್ಲ ಫುಲ್ಲು ತಂಬಾಗೋಗ್ತಿತ್ತು. ಹಾಗಾಗಿ ನಾನು ಇದನ್ನು ಇಲ್ಲಿಗೆ ನಿಲ್ಲಿಸಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಜ್ಯೂಸರ್ಗೆ ಹಾಕ್ಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಬಿಟ್ಟೆ. ತುಂಬ ಅಂದರೆ ತುಂಬ ಕೋಲ್ಡ್ ಆಗೋಗಿತ್ತು. ಹಾಗಾಗಿ ನಾನು ಈ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಅಂದರೆ ಫುಲ್ ಗ್ರೈಂಡ್ ಮಾಡ್ಕೊಂಡಿಲ್ಲ ನಾನು, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ಸ್ವಲ್ಪ ಸಪ್ಪೆ ಆಗಿದ್ದ ಕಾರಣ ನಾನು ಇನ್ನೊಂದು ಸ್ವಲ್ಪ ಇದಕ್ಕೆ ಸಕ್ಕರೆ ಹಾಕ್ಕೊಂಡೆ. ಪಲ್ಪ್ ಹಂಗೆ ಬಾಯಿಗೆ ಸಿಗೋ ಥರ ನೀವು ಸ್ವಲ್ಪ ತರ್ತರಿಯಾಗೆ ರುಬ್ಕೊಳ್ಳಿ, ಆವಾಗ ನಿಮಗೆ ಚೆನ್ನಾಗಿರುತ್ತೆ ಇದು. ನೀವು ಕೈಯಲ್ಲಿ ಕಿವುಚಿ ಇದಕ್ಕೆ ಸಕ್ಕರೆ ಮತ್ತು ಇದ್ರ ಜೊತೆಗೆ ಬೆಲ್ಲದ ಪಾನಕ ಕೂಡ ಮಾಡ್ಕೊಂಡು ಕುಡಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ಇದು ಚಿಪ್ಪೆ ನಾನು ಬಿಸಾಕಲ್ಲ, ಇದು ಬೇಕಾಗುತ್ತೆ ಅಂತ. ನೋಡಿ, ಇವಾಗ ನಾನು ನನ್ನ ನಮ್ಮ ಯಜಮಾನ್ರಿಗೆ ನಾನು ಇದರಲ್ಲೇ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಒಂದು ಟಿಪ್ ಏನಂದರೆ ನಮಗೆ ಒಂದು ಪಾತ್ರೆ ಕೂಡ ತೊಳೆಯೋದು ಮಿಕ್ಕುತ್ತೆ, ಮತ್ತು ನೋಡೋಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ನಾವು ಮಾಡಿರೋ ಕರ್ಬೂಜದ ಜ್ಯೂಸ್ ರೆಡಿ. ಹೀಗೆ ನೀವು ಯಾವುದನ್ನು ವೇಸ್ಟ್ ಮಾಡ್ದಿರಾ ಇನೋವೇಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿ, ಕರ್ಬೂಜ ಜ್ಯೂಸ್ ಎಷ್ಟು ಕಲರ್ಫುಲ್ಲಾಗಿ ರೆಡಿಯಾಗಿದೆ. ಓಕೆ, ನೀವು ಹೀಗೆ ಈ ಸಮ್ಮರ್ಗೆ ಸಿಗೋ ಸೀಸನಲ್ ಫ್ರೂಟ್ಸ್ನ ಇದೇ ಥರ ಜ್ಯೂಸಸ್ಸು ಇಲ್ಲ ಪಾನಕ ಮಾಡಿಕೊಂಡು ಹೆಲ್ದಿಯಾಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.